ಇವತ್ತಿನ ಸಂಚಿಕೆಯಲ್ಲಿ ಭಾರತ ದೇಶದಲ್ಲಿ ಬಹಳ ವ್ಯಾಪಕವಾಗಿ ಹರಡ ಹರಡುತ್ತಿರ್ತಕ್ಕಂತಹ ಮತ್ತು ಸುಮಾರು ಜನಕ್ಕೆ ಒಂದು ಮೂವತ್ತೈದು ನಲವತ್ತು ವರ್ಷಕ್ಕೆ ಕೆಲವು ಮಕ್ಕಳಿಗೂ ಕೂಡ ಹರಡ್ತಕ್ಕಂತಹ ಒಂದು ಗಂಭೀರ ಮತ್ತು ಸ ವಿಷತ್ತರ ಇದು ನಮ್ಮ ಶರೀರದ ಮೇಲೆ ಪರಿಣಾಮ ಬೀರ್ತಕ್ಕಂತಹ ಸಕ್ಕರೆ ಕಾಯಿಲೆ ಅಥವಾ ಡಯಾಬಿಟಿಸ್ ಅಂತ ಏನು ಹೇಳ್ತೀವಲ್ವ, ಅದ್ರ ಬಗ್ಗೆ ನಾವು ಅದು ಬರೋಕ್ಕೆ ಕಾರಣ ಏನು, ಮತ್ತು ಅದಕ್ಕೆ ಲಕ್ಷಣಗಳೇನು, ಮತ್ತು ಅದಕ್ಕೆ ಮನೆಯಲ್ಲಿ ಮನೆ ವೈದ್ಯ ಏನೇನು ಮಾಡ್ಕೋಬೋದು. ಯಾಕೆಂದರೆ ಇವತ್ತು ನಾವು ಸಕ್ಕರೆ ಕಾಯಿಲೆಗೆ ರಾಸಾಯನಿಕಯುಕ್ತವಾದಂಥ ಈ ಔಷಧಿಗಳನ್ನು ಸೇವನೆ ಮಾಡಿ ಸುಮಾರು ಜನ ಇವತ್ತು ಈ ಕಿಡ್ನಿ ವೈಫಲ್ಯದಿಂದ ಮತ್ತು ಈ ಒಂದು ಯಕೃತ್ ವೈಫಲ್ಯದಿಂದ ಮತ್ತು ಬೇರೆ ಬೇರೆ ಶರೀರದ ಅಂಗಾಂಗಗಳಿಗೆ ಕಣ್ಣಿನ ತೊಂದರೆ ಬರ್ತಕ್ಕಂಥದ್ದು ಮತ್ತು ಜೀರ್ಣಾಂಗ ವ್ಯವಸ್ಥೆಯ ಮೇಲೆ ಭಾಳ ಪರಿಣಾಮ ಅಡ್ಡ ಪರಿಣಾಮ ಬೀರ್ತಕ್ಕಂಥದ್ದು ಆಗ್ತಾಯಿದೆ. ಸೊ ಹೀಗಾಗಿ ಸ್ನೇಹಿತರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಭಾರತ ದೇಶದ ಅಡುಗೆ ಮನೆ ಏನಿದೆ ಅಲ್ವಾ, ಇದೊಂದು ಔಷಧಾಲಯ ಮತ್ತು ಅಲ್ಲಿ ನಾವು ಭಾರತೀಯರು ಏನು ಸೇವಿಸ್ತೀವಲ್ವ ಅದೆಲ್ಲನೂ ಕೂಡ ಔಷಧಿ. ಇದೆಲ್ಲ ತಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು ಮೂವತ್ತೈದು ನಲವತ್ತು ವರ್ಷಗಳ ಕೆಳಗಡೆನೂ ಕೂಡ ಈ ಒಂದು ಕಾಯಿಲೆಗಳು ಸಣ್ಣ ಪ್ರಮಾಣದಲ್ಲಿದ್ದವು. ನಮ್ಮ ಹಳ್ಳಿಗಳಲ್ಲಿ ವಾಸಿಸ್ತಕ್ಕಂತಹ ಈ ವೈದ್ಯರುಗಳು ಮತ್ತು ನಮ್ಮ ಪರಂಪರಾಗತವಾಗಿ ಬಂದಿರತಕ್ಕ ಜ್ಞಾನ, ಅಂದರೆ ಅಜ್ಜ ತಾತ ಮುತ್ತಾತಗಳಿಂದ ಬಂದಿರತಕ್ಕಂಥ ಜ್ಞಾನದಿಂದ ನಾವು ಏನು ಮಾಡ್ತಾ ಇದ್ವಿ ಅಂದರೆ ಇವೆಲ್ಲ ಕಾಯಿಲೆಗಳಿಗೆ ನಾವು ಇವತ್ತು ಆವತ್ತಿನ ಕಾಲದಲ್ಲಿ ಔಷಧಿಗಳನ್ನು ಮಾಡಿಕೊಂಡು ನಾವು ತುಂಬ ಸದೃಢವಾಗಿ ಮತ್ತು ರೋಗಮುಕ್ತವಾಗಿ ಇತ್ತು ನಮ್ಮ ದೇಶ. ಸೊ ತಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಸಕ್ಕರೆ ಕಾಯಿಲೆಗೆ ಬಹಳ ಮುಖ್ಯವಾದಂತಹ ಕಾರಣಗಳನ್ನು ತಿಳ್ಕೊಳ್ಳೋಣ. ಅಂದರೆ ಬಹಳ ಮುಖ್ಯವಾಗಿ ನಮ್ಮ ಮನೆಯಲ್ಲಿ ಇವತ್ತೇನಾಗಿದೆ ಅಂತಂದರೆ ಅಡುಗೆ ಮನೆಯಲ್ಲಿ ಬದಲಾವಣೆ ಆಗಿದೆ. ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ದೇಶದಲ್ಲಿ ಸುಮಾರು ಒಂದು ನಲವತ್ತು ವರ್ಷದ ಕೆಳಗಡೆ ನಾವು ಶುದ್ಧವಾದಂತಹ ಎಣ್ಣೆಯನ್ನು ಊಟ ಮಾಡ್ತಾಯಿದ್ವಿ. ಶುದ್ಧವಾದಂಥ ಎಣ್ಣೆ ಅಂತಂದರೆ ಗಾಣದಲ್ಲಿ, ಎತ್ತಿನ ಗಾಣದಲ್ಲಿ ಮಾಡ್ತಾಯಿದ್ರು ನಾವೆಲ್ಲ ಚಿಕ್ಕವರಿದ್ದಾಗ. ಸೊ ಆ ಗಾಣದ ಎಣ್ಣೆ ಭಾರತ ದೇಶದ ಒಂದು ಜೀರ್ಣಾಂಗ ವ್ಯವಸ್ಥೆಗೆ ಅಮೃತದಂತೆ ಕೆಲಸ ಮಾಡ್ತದೆ. ಸೊ ಇವತ್ತು ನಾವು ಉಪಯೋಗಿಸ್ತಕ್ಕಂಥ ಈ ಒಂದು ರಾಸಾಯನಿಕಯುಕ್ತವಾದ ಆಹಾರ ಎಣ್ಣೆ ಅಥವಾ ಈ ಒಂದು ರಿಫೈನ್ಡ್ ಆಯಿಲ್ ಅಂತ ಏನು ಹೇಳ್ತೀವಲ್ವ, ಸೊ ಇದು ನಮ್ಮ ಶರೀರಕ್ಕೆ ಹೋದ್ಮೇಲೆ ಸರಿಯಾಗಿ ಜೀರ್ಣ ಆಗೋದಿಲ್ಲ. ಈ ಎಣ್ಣೆ ಶುದ್ಧವಾಗಿರೋ ಜಾಗಕ್ಕೆ ಈ ರಿಫೈನ್ಡ್ ಆಯಿಲ್ ಬಂದಿದೆ. ಸೊ ಇದು ಒಂದು ಕಾರಣ. ಅದೇ ರೀತಿ ಸಕ್ಕರೆ ಬದಲಿಗೆ ನಮ್ಮ ದೇಶದಲ್ಲಿ ಒಂದು ನಲವತ್ತು ವರ್ಷದ ಕೆಳಗಡೆ ನಾವು ಪ್ರತಿಯೊಂದು ಸಿಹಿ ಪದಾರ್ಥಗಳಿಗೂ ಕೂಡ ನಾವೇನು ಮಾಡ್ತಾ ಇದ್ವಿ ಅಂತಂದರೆ ಶುದ್ಧವಾದಂತಹ ಗಾಣದಲ್ಲಿ, ಅಲೆ ಮನೆ ಅಂತ ಏನು ಹೇಳ್ತೀವಲ್ಲ, ಅಲೆ ಮನೆಯಲ್ಲಿ ಮಾಡಿರ್ತಕ್ಕಂತಹ ಯಾವುದೇ ರಾಸಾಯನಿಕ ಬಳಸದೇ ಇರತಕ್ಕಂತಹ ನಾವು ಬೆಲ್ಲ ಬಳಸ್ತಾ ಇದ್ವಿ ಸಿಹಿ ಪದಾರ್ಥಗಳಿಗೆ ಮತ್ತು ಕಲ್ಲು ಸಕ್ಕರೆಯನ್ನು ಬಳಸ್ತಾ ಇದ್ವಿ. ಸೊ ಅದರಲ್ಲಿ ದಾರ ಸಕ್ಕರೆ, ಕೆಂಪು ಸಲ್ ಕಲ್ಲು ಸಕ್ಕರೆ, ಬಿಳಿ ಕಲ್ಲು ಸಕ್ಕರೆ ಅಂತೆಲ್ಲ ಬರ್ತವೆ. ಸೊ ಬಹಳ ಮುಖ್ಯವಾಗಿ ಸಿಹಿ ಪದಾರ್ಥಗಳಿಗೆ ನಾವು ಬೆಲ್ಲ ಮತ್ತು ಕಲ್ಲು ಸಕ್ಕರೆಯನ್ನು ಬಳಸ್ತಾ ಇದ್ದೀವಿ. ಸೊ ಇವತ್ತು ಅದರ ಜಾಗಕ್ಕೆ ಏನಾಗಿದೆ ಅಂತಂದರೆ ಅದೇ ಕಬ್ಬಿಂದ ಮಾಡಿರ್ತಕ್ಕಂತಹ ಈ ಸಕ್ಕರೆ ನಮ್ಮ ಅಡುಗೆ ಮನೆಗೆ ಬಂದ ಮೇಲೆ ಏನಾಗಿದೆ, ನಮಗೆ ಈ ಒಂದು ಸಕ್ಕರೆ ಏನು ಮಾಡ್ತದೆ ಅಂತಂದರೆ ಬೆಲ್ಲ ಭಾಳ ಸುಲಭವಾಗಿ ಜೀರ್ಣ ಆಗ್ತದೆ, ಇದು ಜೀರ್ಣಾಂಗ ವ್ಯವಸ್ಥೆಗೆ ತೊಂದರೆ ಕೊಡ್ತದೆ. ಈ ರಿಫೈನ್ಡ್ ಆಯಿಲು ಅಷ್ಟೇ, ಹಾಗೆ ಇದು ನಮ್ಮದು ಈ ಸಕ್ಕರೆನೂ ಅಷ್ಟೇ. ಭಾಳ ನಿಮಗೆ ಆವಾಗಲೇ ನಾನು ಈ ಗ್ಯಾಸ್ಟ್ರಿಕ್ ಸಂಚಿಕೆಯಲ್ಲಿ ಹೇಳಿದಾಗೆ ಈ ಸಕ್ಕರೆ ಎಸಿಡಿಕ್ಕು ಅಂದರೆ ನಮ್ಮ ಹೊಟ್ಟೆಯಲ್ಲೂ ಆಮ್ಲ ಉತ್ಪತ್ತಿ ಆಗ್ತದೆ, ಈ ಸಕ್ಕರೆಯಿಂದನೂ ನಮಗೆ ಆಮ್ಲ ಸಿಗ್ತದೆ. ಸೊ ಬೆಲ್ಲ ಆಲ್ಕಲೈನು ಅಥವಾ ಕ್ಷಾರೀಯ ಪದಾರ್ಥ ಹೊಂದಿದೆ. ಹಾಗೆ ನಿಮಗೆ ಈ ಅಯೋಡೈಸ್ಡ್ ಉಪ್ಪಾಗಿರ್ಬೋದು ಅಥವಾ ಈ ಬೇಕ್ರಿ ಪದಾರ್ಥಗಳು ಅಥವಾ ಮೈದಾ ಹಿಟ್ಟಾಗಿರ್ಬೋದು, ಹಾಗೆ ನಿಮಗೆ ಈ ವಿದೇಶಿ ಹಸುವಿನ ಹಾಲು ಏನಿವತ್ತು ನಾವು ಸುಮಾರು ಕ್ಷೀರಕ್ರಾಂತಿ ಅಂತ ಮಾಡಿ ಇವತ್ತು ನಮಗೆ ಈ ತುಂಬ ಕೊಬ್ಬಿರ್ತಕ್ಕಂಥ ಹಾಲುಗಳನ್ನೇನು ಕುಡಿಸ್ತಾ ಇದ್ದಾರಲ್ವ. ಸೊ ಈ ಹಾಲು, ಈ ಅಯೋಡೈಸ್ಡ್ ಉಪ್ಪು ಮತ್ತು ಈ ರಿಫೈನ್ಡ್ ಆಯಿಲು, ಸಕ್ಕರೆ, ಈ ಥರದ್ದು ಕೆಲವು ಈ ಪಂಚ ವಿಷಗಳಂತ ಹೇಳ್ತೇವೆ ಇವಕ್ಕೆ, ಈ ಮೈದಾ ಗೋಧಿ ಹಿಟ್ಟೆಲ್ಲ. ಸೊ ಇವನ್ನೆಲ್ಲ ತಿನ್ನೋಕೆ ಸ್ಟಾರ್ಟ್ ಆದ್ಮೇಲೆ ಏನಾಯಿತು ಅಂತಂದರೆ ನಮ್ಮ ಶರೀರದಲ್ಲಿ ಇದು ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಹಾಳು ಮಾಡ್ತದೆ. ಹೇಗೆ ಹಾಳು ಮಾಡ್ತದೆ ಅಂದರೆ ಇವು ಈ ಭಾಳ ಸರಳವಾಗಿ ನಮ್ಮದು ಜೀರ್ಣಕ್ರಿಯೆ ನಡೆಯೋದಿಲ್ಲ. ಇದು ಸಕ್ಕರೆನೂ ಕೂಡ ನಮ್ಗೆ ಏನು ಮಾಡ್ತದೆ ಅಂದರೆ ಜೀರ್ಣಕ್ಕೆ ಅಡ್ಡಿ ಮಾಡ್ತದೆ. ಸೊ ಸುಲಭವಾಗಿ ಜೀರ್ಣ ಆಹಾರ ಪದಾರ್ಥಗಳನ್ನು ಕೂಡ ಅಡ್ಡಿ ಮಾಡ್ತದೆ. ಸೊ ಒಂದು ಸರಿ ನಿಮಗೆ ಜೀರ್ಣಾಂಗ ವ್ಯವಸ್ಥೆ ಹಾಳಾಯಿತು ಅಂತಂದರೆ ನಮ್ಮದು ಜೀವನನೇ ಏನಾಗ್ತದೆ, ರೋಗಮುಕ್ತ ರೋಗಗ್ರಸ್ತವಾಗ್ಬಿಡ್ತದೆ ನಮ್ಮ ಜೀವನ. ಸೊ ಜೀರ್ಣಾಂಗ ವ್ಯವಸ್ಥೆ ನಿಮಗೆ ಚೆನ್ನಾಗಿ ಇಟ್ಕೊಳ್ಳಿಲ್ಲ ಅಂತಂದರೆ ಏನಾಗ್ತದೆ, ನೂರಕ್ಕೆ ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟೇಜ್ ಕಾಯಿಲೆ ಬರೋದು ನಮಗೆ ಹೊಟ್ಟೆಯಿಂದ. ಹೊಟ್ಟೆನ ನಾವು ಏನಂತೀವಿ ಆಯುರ್ವೇದದಲ್ಲಿ ಮುಖ್ಯ ಕಚೇರಿ ಅಂತೀವಿ, ಹೆಡ್ ಆಫೀಸ್ ಅಂತ ಏನು ಹೇಳ್ತಾರಲ್ವ, ಆ ಥರ ಹೆಡ್ ಆಫೀಸು. ಸೊ ಹೊಟ್ಟೆ ಇದೊಂದಾಯಿತು. ಸೊ ಸುಮಾರು ನಿಮಗೆಲ್ಲ ಗೊತ್ತಿರುವಾಗೆ ಅಂದರೆ ನಮ್ಮ ಭಾರತ ದೇಶದ ಇವತ್ತು ಏನಾಗಿದೆ ಜೀವನ ಪದ್ಧತಿ ಅಂತಂದರೆ ಭಾಳ ಒತ್ತಡಯುಕ್ತವಾಗಿದೆ. ಒತ್ತಡ ಅಂತಂದರೆ ಎಷ್ಟಂತಂದರೆ ಇವತ್ತು ನಮ್ಮ ದೇಶದಲ್ಲಿ ಒಂದು ಟ್ರೈನಲ್ಲಿ ನಾವು ಕೂತಿದ್ದೀವಿ ಅಂತಂದರೆ ಇನ್ನೂ ಭಾಳ ಫಾಸ್ಟಾಗಿ ಹೋಗ್ಬೇಕಂದ್ರೆ ಟ್ರೈನಲ್ಲಿ ಓಡೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ ನಾವು. ಅಂದರೆ ಅಷ್ಟು ಸ್ಪೀಡು. ಈ ಸ್ಪೀಡಿಗೆ ಏನಾಗ್ತದೆ ಅಂತಂದರೆ ನಮ್ಮದು ಜೀರ್ಣಾಂಗ ವ್ಯವಸ್ಥೆ ಹಾಳಾಗ್ತದೆ. ಮತ್ತು ನಮ್ಮದು ಈ ಏನು ಇವತ್ತು ಒತ್ತಡ ಜೀವನದಿಂದ ನಮ್ಮ ಮಾನಸಿಕ ಅಂತ ಏನು ಹೇಳ್ತೀವಲ್ವ, ಒತ್ತಡ, ಮಾನಸಿಕ ಒತ್ತಡ ಜಾಸ್ತಿ ಆದಾಗಲೂ ಕೂಡ ನಮ್ಮ ಜೀರ್ಣಾಂಗ ವ್ಯವಸ್ಥೆದ ಮೇಲೆ ಅದು ಭಾಳ ಕೆಟ್ಟ ಪರಿಣಾಮವನ್ನು ಬೀಳ್ತದೆ. ಹಾಗೆಯೇ ನಮಗೆ ಸರಿಯಾದ ಸಮಯಕ್ಕೆ ನಿದ್ದೆ ಮಾಡದೇ ಇರೋದು. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ರಾತ್ರಿ ಹನ್ನೊಂದು ಗಂಟೆಗೆ ಮಲಗ್ತೇವೆ, ಬೆಳಗ್ಗೆ ಏಳು ಏಳುವರೆಗೆ ಏಳ್ತೇವೆ. ಆದರೆ ಭಾರತ ದೇಶದ ಜೀವನಚರ್ಯೆ ಏನು ಹೇಳ್ತದೆ ನಮಗೆ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಏಳಬೇಕು, ಅಂದಾಜು ಸೂರ್ಯೋದಯಕ್ಕಿಂತ ಒಂದು ಎರಡೂವರೆ ಗಂಟೆ ಮುಂಚೆ, ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ ಏಳಬೇಕು ಅಂತ ಹೇಳ್ತದೆ. ನಾವು ಮಲಗೋದು ಲೇಟು, ಏಳೋದು ಲೇಟು. ಸೊ ಹಾಗೆಯೇ ನಾವು ಊಟವನ್ನು ಏನು ಹೇಳ್ತದೆ ಆಯುರ್ವೇದ ಅಂತಂದರೆ ಬೆಳಗಿನ ಊಟ ಮಹಾರಾಜನ ಥರ ಮಾಡಬೇಕು, ಅಂದರೆ ತುಂಬ ಒಂದು ಒಳ್ಳೆ ಊಟ ಮಾಡಬೇಕು, ಮಧ್ಯಾಹ್ನ ಮೀಡಿಯಮ್ ಆಗಿ ಮಾಡಬೇಕು, ರಾತ್ರಿ ಬೇಗ ಮಾಡಬೇಕು, ಅತಿ ಕಡಿಮೆ ಮಾಡಬೇಕು, ಮತ್ತು ಊಟ ಮಾಡಿದ್ಮೇಲೆ ಸ್ವಲ್ಪ ತಿರುಗಾಡಬೇಕು ಅಂತ ಹೇಳ್ತದೆ. ಸೊ ನಾವೇನು ಮಾಡ್ತಾ ಇದ್ದೀವಿ ಇವತ್ತು, ಬೆಳಗ್ಗೆ ಸ್ವಲ್ಪ ತಿಂತಾ ಇದ್ದೀವಿ. ಯಾಕಂದರೆ ಇದು ಬೇರೆ ದೇಶದ ಒಂದು ಪಾಶ್ಚಾತ್ಯ ಸಂಸ್ಕೃತಿನ ನಾವು ಇವತ್ತು ಆಹಾರ ಪದ್ಧತಿನ ಅಥವಾ ಒಂದು ಜೀವನ ಕ್ರಮನ ಅಳವಡಿಸ್ಕೊಂಡಿರೋದ್ರಿಂದ ಈ ಒಂದು ಇದು ಬಂದಿರೋದು. ಸುಮಾರು ಒಂದು ಮೂವತ್ತೈದು ನಲವತ್ತು ವರ್ಷಗಳ ಹಿಂದೆ ನಾವು ಹೋದಾಗ ಏನಾಗ್ತದೆ, ನಮ್ಮ ಮನೆಗಳಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಏನಾಗ್ತಾ ಇತ್ತು, ನಾವು ಈ ನಾಷ್ಟ ಸಂಸ್ಕೃತಿನೇ ಇರಲಿಲ್ಲ ನಮ್ಮ ದೇಶದಲ್ಲಿ. ಬೆಳಗ್ಗೆ ಎದ್ದು ನಮ್ಮ ತಾಯಂದಿರೆಲ್ಲ ಸುಮಾರು ಒಂದು ಮೂರುವರೆ ನಾಲ್ಕು ಗಂಟೆಗೆ ಎದ್ದು ಮುದ್ದೆ ಆಗಿರ್ಬೋದು ಅಥವಾ ರೊಟ್ಟಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಆಹಾರ ಖಾದ್ಯಗಳನ್ನು ರೆಡಿ ಮಾಡಿ ನಮ್ಗೆ ಏನು ಮಾಡ್ತಾಯಿದ್ರು, ಬೆಳಿಗ್ಗೆ ಒಂದು ಏಳುವರೆ ಎಂಟು ಗಂಟೆ ಟೈಮಲ್ಲಿ ಒಳ್ಳೆ ಒಂದು ಊಟ ಕೊಡ್ತಾಯಿದ್ರು. ಯಾಕೆಂದರೆ ನಮ್ಮ ಜಠರದಲ್ಲಿ ತುಂಬ ಚೆನ್ನಾಗಿ ಅಗ್ನಿ ಇರ್ತದೆ ಆ ಟೈಮಲ್ಲಿ. ಸೊ ಆ ಸಮಯದಲ್ಲಿ ನಾವು ಯಥೇಚ್ಛವಾದಂಥ ಊಟ ಮಾಡಿದಾಗ ಏನಾಗ್ತದೆ, ನಮಗೆ ಒಂದು ದಿನಕ್ಕೆ ಏನು ಇವತ್ತು ಕೆಲಸ ಮಾಡೋಕ್ಕೆ ಶಕ್ತಿ ಬೇಕು, ಆ ಶಕ್ತಿನ ನಮಗೆ ಏನು ಮಾಡ್ತದೆ ಈ ಒಂದು ವ್ಯವಸ್ಥೆ ಕೊಡ್ತದೆ.